ಸಿನಿಮಾ ನನ್ನ ಲೈಫಲ್ಲಿ ಇದು ನನ್ನ ಫಸ್ಟ್ ಸಿನಿಮಾ, ಆಡಿಯನ್ಸ್ ಜೊತೆ ಕೂತ್ ನೋಡಿರೋದು. ತುಂಬ ಖುಷಿ ಆಗ್ತಿದೆ. ಅದರಲ್ಲೂ ಈ ಫೀಡ್ಬ್ಯಾಕು ಒಳ್ಳೆ ಪಾಸಿಟಿವ್ ಫೀಡ್ಬ್ಯಾಕ್ ಇರೋದು, ಅದು ಡಬ್ಬಲ್ ಖುಷಿ. ಕ್ಲೈ ಎಲ್ಲರೂ ಸಿನಿಮಾ ಚೆನ್ನಾಗಿದೆ, ಅದ್ರ ಜೊತೆ ಕ್ಲೈಮ್ಯಾಕ್ಸು ನೆಕ್ಸ್ಟ್ ಲೆವೆಲ್ ಅಂತಿದ್ದಾರೆ. ಈ ಶಿವರಾತ್ರಿಗೆ ಏಳು ಮಾಡಿಸಿದಂಥ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ನಮ್ಮ ಈ ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ. ರಿಯಲಿ ನಿಮಗೆ ಡಿಸಪಾಯಿಂಟ್ ಆಗಲ್ಲ. ಸ ಬಂದು ಸಿನಿಮಾ ನೋಡಿ, ಆಮೇಲೆ ನಿಮ್ಮ ಫೀಡ್ಬ್ಯಾಕ್ ಬೇಕಾದ್ರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಬೋದು.
ಸರ್, ಡೈರೆಕ್ಟ್ರು ನೀವೇ, ಆಕ್ಟರು ಈ ಒನ್ ಆಫ್ the lead ನೀವೇ, ಸೊ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ?
ಆ್ಯಕ್ಚುಲಿ ನಾನು ಡೈರೆಕ್ಷನ್ ಮಾಡ ಮಾಡ ಮಾಡಿದ್ದು ಏನಕ್ಕಂದರೆ, ನಾನು ಆವಾಗಲೇ teaser launch, trailer launch, press ಮೀಟ್ಸಲ್ಲೆಲ್ಲ ಹೇಳಿದ್ದೀನಿ. ಇದು ಅನಿವಾರ್ಯ, ನಮ್ಮ ನಮ್ಮಂಥವ್ರಿಗೆ ಕೆ ಹೊಸಬ್ರಿಗೆ ಯಾರು ಡೈರೆಕ್ಷನ್ ಮಾಡೋಕ್ಕೆ ಬಿಗಿನಿಂಗಲ್ಲಿ ಮುಂದೆ ಬರಲ್ಲ. ಸೊ ಅನಿವಾರ್ಯವಾಗಿ ನಾನು ಡೈರೆಕ್ಷನ್ ಮಾಡಬೇಕಾಗಿತ್ತು. ಆ್ಯಂಡ್ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋನು. ನನಗೆ ಎರಡು ಎರಡು ಎಕ್ಸ್ಪೀರಿಯೆನ್ಸು ಖುಷಿ ಕೊಡ್ತು. ಹಾಗೆ ನನ್ನ ತಂಡ ಚೆನ್ನಾಗಿರೋದ್ರಿಂದ ನಾನು ಎರಡೂ ಮ್ಯಾನೇಜ್ ಮಾಡೋದ್ರಲ್ಲಿ ಸಫಲನಾಗಿದ್ದೇನೆ.
Thank you sir.
ಹಾಂ, thank you thank you.
ನಿಮಗೆ
ಸರ್, ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಮೂಡಿ ಬರುತ್ತೆ ಅಂತ. ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲ ಚೆನ್ನಾಗಿದೆ.
ಫ್ಯಾಮಿಲಿ ಕಡೆಯಿಂದ ಯಾವ ಥರ ಅಪ್ರಿಷಿಯೇಟ್?
ತುಂಬ ಚೆನ್ನಾಗಿ ಸಿಗ್ತಿದೆ. ಅಂದರೆ ಫಸ್ಟು ಇರಲಿಲ್ಲ, ಬಟ್ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಆದ್ಮೇಲಿಂದ ತುಂಬ ಚೆನ್ನಾಗಿ ಸಿಗ್ತಿದೆ.
ನಿಮ್ ಜೊತೆ ರೀಲ್ಸ್ ಮಾಡೋರು ಕೂಡ ಬಂದಿದ್ದಾರೆ, ಅವ್ರೇನ್ ಹೇಳಿದ್ರು ಮೇಡಮ್?
ಅವರು ತುಂಬ ಖುಷಿ ಪಟ್ಟರು.
ಈಗ ರೀಲ್ಸ್ ಇಂದ ದೊಡ್ಡ ಸ್ಕ್ರೀನ್ ಮೇಲೆ ನಿಮ್ಮನ್ನ ನೀವು ನೋಡ್ಕೊಂಡಾಗ ಹೇಗೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ನಾನು ಮಾಡೋಕ್ಕೂ ಇದು ಟೂ ಇಯರ್ಸ್ ಬ್ಯಾಕ್ ತೆಗ್ದಿರೋದು ಆಯಿತಾ. ಸೊ ಅದಕ್ಕೆ ನಾನು ಸೋಷಿಯಲ್ ಮೀಡಿಯಾಗೆ ಬಂದಿದ್ದೆ ಒನ್ ಇಯರ್ ಆಯ್ತು ಅಷ್ಟೇ. ಸೊ ಅದಕ್ಕೂ ಮುಂಚೆ ಮಾಡಿರೋದು. ಸೊ ಅದಕ್ಕೂ ಇದಕ್ಕೂ ಲಿಂಕ್ ಇಲ್ಲ.
Okay madam, okay madam, thank you.
Thank you.